ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಲಿವರ್ ಬಗ್ಗೆ ತಿಳ್ಕೊಳ್ಳೋಣ. ಲಿವರ್ ಕಾಯಿಲೆಗಳು ಅಂದ್ರೆ ಇದರಿಂದ ಏನೇನಾಗುತ್ತೆ, ಯಾವ ರೀತಿ ಇರುತ್ತೆ, ಜಾಂಡಿಸ್ ಎಸ್ಪೆಷಲಿ, ಆಮೇಲೆ ಗಾಲ್ ಬ್ಲ್ಯಾಡರ್ ಸ್ಟೋನ್ಸ್, ಈ ಕಿಡ್ನಿ ಸ್ಟೋನ್ಸ್ ಹೇಗಿರುತ್ತೋ ಅದೇ ರೀತಿಯಲ್ಲಿ ಗಾಲ್ ಬ್ಲ್ಯಾಡರ್ ಸ್ಟೋನ್ಸ್ ಅಂತ ಆಗುತ್ತೆ. ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಆಮೇಲೆ ಇವುಗಳನ್ನ ಯಾವ ರೀತಿ ಸರಿ ಮಾಡ್ಕೋಬಹುದು, ಯಾವ ರೀತಿ ಆಹಾರ ಕ್ರಮಗಳನ್ನ ಅನುಸರಿಸಿ ಇವುಗಳನ್ನ ಕಡಿಮೆ ಮಾಡ್ಕೋಬಹುದು, ಜಾಂಡೀಸ್ ಬಂದಾಗ ಯಾವ ರೀತಿ ಆಹಾರ ಸೇವನೆ ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳಿ. ಇದು ನಾವಿಲ್ಲಿ ಮುಖ ಬಿಳಿಗ್ ಮಾಡಕ್ ಬಂದಿರೋರು, ಕೂದಲು ಬೆಳೆಸೋಕ್ ಬಂದಿರೋರು, ಲಿವರ್ ಕಟ್ಕೊಂಡು ನಮ್ಗೇನಾಗಬೇಕು ಇದನ್ನ ನೋಡೋದೇ ಬೇಡ ಅಂತ ಅನ್ನೋ ಈ ಯೋಚನೆನೇ ಫಸ್ಟು ಬಿಡಿ. ನೀವು ನಿಮಗೆ ಲಿವರ್ ಪ್ರಾಬ್ಲಮ್ಸ್ ಇಲ್ಲದೆ ಆದ್ರೂ ಕೂಡ ನಿಮ್ಮ ಜ್ಞಾನಾರ್ಜನೆಗೋಸ್ಕರನಾದರೂ ನೋಡ್ಬೇಕಾಗುತ್ತೆ, ತಿಳ್ಕೊಬೇಕಾಗುತ್ತೆ. ಮುಂದೆ ಕಾಯಿಲೆ ಬಂದಾಗ ಅದರಿಂದ ನಿಮ್ಗೆ ಅನುಕೂಲನೂ ಆಗ್ಬೋದು, ಅಥವಾ ಯಾರಾದರೂ ಬೇರೆಯವ್ರ ಕಾಯಿಲೆಗಳು ಬಂದಿದ್ರೆ ಅವ್ರಿಗೆ ನೀವು ಹೇಳ್ಬೋದು. ಆದ್ರಿಂದ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋವಂಥ ಸೀರಿಯಲ್ಗಳನ್ನ, ಕೆಲ್ಸಕ್ಕೆ ಬಾರ್ದಂಥ ಬೇರೆ ವಿಡಿಯೋಗಳನ್ನ ಲಾಕ್ಸ್ ಅಂತ ಮಾಡ್ತಾರಲ್ಲ, ಅವ್ರ ಮನೇಲಿ ಏನೇನಾಯ್ತು ಅಂತ ಪಾಪ ತುಂಬ ಇಂಟ್ರೆಸ್ಟಾಗಿ ನೋಡ್ತೀರಿ ನೀವು. ಯಾಕೆ ಅಂತಂದ್ರೆ ನಿಮ್ಮ ಮನೇಲಿ ನಡೆಯೋದೇ ಇಲ್ವಲ್ಲ ಅದು. ಅದಕ್ಕೆ ಅಂಥ ಟೈಮ್ ವೇಸ್ಟ್ ಮಾಡೋದ್ರ ಬದಲು ನಿಮ್ಮ ಜ್ಞಾನವನ್ನು ಹೆಚ್ಚಿಸ್ಕೊಳ್ಳೋಕೆ ಪ್ರಯತ್ನ ಪಡಿ. ಯಾವ ಜ್ಞಾನದಿಂದ ಯಾವ್ದಾದ್ರು ಒಂದು ದಿನ ಅದು ನಿಮ್ಮ ಉಪಯೋಗಕ್ಕೆ ಬಂದೇ ಬರುತ್ತೆ. ದುಡ್ಡಿಗಿಂತ ಹೆಚ್ಚು ಜ್ಞಾನ. ನೀವು ಚೆನ್ನಾಗಿ ತಿಳ್ಕೊಂಡಿದ್ರೆ ನೀವು ಇನ್ನೊಬ್ರಿಗೆ ಹೇಳ್ಬೋದಲ್ವಾ. ಪ್ರತಿ ಪೇಷಂಟ್ಸ್ಗೂ ಡಾಕ್ಟರ್ ಕೂತ್ಕೊಂಡು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ಅಷ್ಟೊಂದು ಟೈಮ್ ಅವ್ರಿಗೆ ಇರಲ್ಲ. ಸರಿ, ಲಿವರ್ ಬಗ್ಗೆ ತಿಳ್ಕೊಳ್ಳೋಣ. ಲಿವರ್ನ ಕನ್ನಡದಲ್ಲಿ ಏನಂತ ಹೇಳ್ತಾರೆ? ಪಿತ್ತ ಜನಕಾಂಗ. ಇದ್ರ ಕೆಲಸ ಏನಪ್ಪಾ ಅಂತ ಅಂದ್ರೆ, ನಾವು ತಿಂದ ಆಹಾರ ಸಣ್ಣ ಕರುಳಿಗೆ ಬಂದಾಗ ಬೈಲ್ ಅನ್ನೋ ರಸನ ಇದು ತಯಾರು ಮಾಡಿ ತಿಂದ ಆಹಾರನ ಜೀರ್ಣ ಮಾಡಿ ಅದರಲ್ಲಿರೋ ಪೋಷಕಾಂಶಗಳನ್ನ ತೆಕ್ಕೊಳ್ಳೋದು ಈ ಬೈಲ್ನ ಕೆಲಸ. ಈ ಲಿವರ್ ಅಲ್ಲಿ ಈ ಬೈಲ್ ತಯಾರಾಗಿ ಗಾಲ್ ಬ್ಲ್ಯಾಡರ್ ಅಂತ ಇರುತ್ತೆ, ಅದ್ರಲ್ಲಿ ಸ್ಟೋರ್ ಆಗುತ್ತೆ. ಕಿಡ್ನಿಯಲ್ಲಿ ಯೂರಿನ್ ಬ್ಲ್ಯಾಡರ್, ಇಲ್ಲಿ ಗಾಲ್ ಬ್ಲ್ಯಾಡರ್, ಅಲ್ಲಿ ಸ್ಟೋರ್ ಆಗಿ ಯಾವಾಗ ಆಹಾರ ಪದಾರ್ಥನ ಜೀರ್ಣ ಮಾಡಬೇಕು ಆ ಟೈಮ್ ಇದು ಸಣ್ಣ ಕರುಳಿಗೆ ಬಂದು ಸೇರ್ಕೊಳ್ಳುತ್ತೆ. ಇದು ಹಳದಿ ಕಲರ್ ಇರುತ್ತೆ. ಅದರಿಂದಲೇ ಅದು ಎಷ್ಟೋ ಜನ ಕನ್ಫ್ಯೂಸ್ ಆಗಿರ್ಬೋದು, ಅದ್ಯಾಕೆ ಯಾವಾಗಲೂ ಅದು ಯಾವಾಗಲೂ ಹಳದಿ ಕಲರೇ ಬರುತ್ತೆ ಅಂತೇಳಿ. ಇದು ಹಳದಿ ಕಲರ್ ಇರೋದ್ರಿಂದ ಅದು ಹಳದಿ ಕಲರ್ ಬರುತ್ತೆ. ಈಗ ನಿಮ್ಮ ಡೌಟ್ಗೆ ಆನ್ಸರ್ ಸಿಕ್ಕಿರ್ಬೋದು. ಈ ಬೈಲ್ ಲಿವರಲ್ಲಿ ತಯಾರಾಗಿ ಗಾಲ್ ಬ್ಲ್ಯಾಡರಲ್ಲಿ ಸ್ಟೋರ್ ಆಗಿ ಆಮೇಲೆ ಡಕ್ಟಿಂದ ಸಣ್ಣ ಕರುಳಿಗೆ ಒಂದು ಸೇರ್ಕೊಳ್ಳುತ್ತೆ. ಈ ಜಾಗದಲ್ಲಿ ಯಾವ್ದಾದ್ರು ಅಬ್ಸ್ಟ್ರಕ್ಷನ್ ಆಯ್ತು, ನಿಂತೋಯ್ತು, ಸ್ಟಾಪ್ ಆಯ್ತು ಅಂತ ಅಂದಾಗ ಬೈಲ್ ಅಲ್ಲೇ ನಿಂತ್ಕೊಳ್ಳೋದ್ರಿಂದ ಅವಾಗ ಬೈಲುರುಬಿನ್ ಅನ್ನೋ ಒಂದು ಅಂಶ ರಕ್ತದಲ್ಲಿ ಜಾಸ್ತಿ ಆಗುತ್ತೆ. ಇದು ಹಳದಿ ಕಲರ್ ಇರೋದ್ರಿಂದ ನಿಮ್ಗೆ ಜಾಂಡಿಸ್ ಸಮಸ್ಯೆ ಆಗ ಶುರು ಆಗುತ್ತೆ. ಕಣ್ಣು ಹಳದಿ ಆಗುತ್ತೆ, ಯೂರಿನ್ ಹಳದಿ ಆಗುತ್ತೆ, ರಕ್ತ ಹಳದಿ ಆಗುತ್ತೆ. ಆದ್ರೆ ಈ ರೀತಿ ಜಾಂಡಿಸ್ ಕಾಯಿಲೆ ಸ್ಟಾರ್ಟ್ ಆಗುತ್ತೆ. ಜಾಂಡಿಸ್ ಅನ್ನೋದು ಗೊತ್ತಾಯ್ತಲ್ವಾ ಈಗ? ಇದು ಒಂದು ಕಾಯಿಲೆ ಅಲ್ಲ, ಲಿವರ್ಗೆ ಸಂಬಂಧಪಟ್ಟ ಕಾಯಿಲೆಯ ಒಂದು ಲಕ್ಷಣ, ಸಿಂಪ್ಟಮ್, ಗೊತ್ತಾಯ್ತಲ್ವಾ? ಅದೇ ರೀತಿ ತುಂಬಾ ದಿನ ಗಾಲ್ ಬ್ಲ್ಯಾಡರ್ ಅಲ್ಲಿ ಸ್ಟೋರ್ ಆದಾಗ ಕಿಡ್ನಿ ಸ್ಟೋನ್ಸ್ ಹೇಗಾಗುತ್ತೋ ಇಲ್ಲಿ ಸಣ್ಣ ಸಣ್ಣ ಕಲ್ಲುಗಳ ರೂಪದಲ್ಲಾಗುತ್ತೆ. ಅದನ್ನೇ ನಾವು ಗಾಲ್ ಬ್ಲ್ಯಾಡರ್ ಸ್ಟೋನ್ಸ್ ಅಂತ ಹೇಳೋದು. ಈ ಗಾಲ್ ಬ್ಲ್ಯಾಡರ್ ಸ್ಟೋನ್ಸ್ ಆದಾಗ ಅದನ್ನ ಹೊರಗಡೆ ತೆಗಿಬೇಕಾಗುತ್ತೆ. ಅದಕ್ಕೆ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಅಂತ ಹೇಳ್ತಾರೆ. ಇದು ಸಿಂಪಲ್ ಮೈನರ್ ಸರ್ಜರಿ, ನೀವು ಆರಾಮಾಗಿ ಮಾಡಿಸ್ಕೊಂಡು ಸರಿ ಮಾಡ್ಕೋಬಹುದು. ಈ ಗಾಲ್ ಬ್ಲ್ಯಾಡರ್ ಯಾವ್ದಪ್ಪ ಅಂತಂದ್ರೆ ಈ ನಾನ್ ವೆಜ್ ತಿನ್ನೋರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ನೀವು ಕೋಳಿದು ಅಥವಾ ಯಾವ್ದಾದ್ರು ಕುರಿ ಅಥವಾ ಆಡಿಂದು ಲಿವರ್ ಕೆಳಗಡೆ ಒಂದು ಬ್ಲ್ಯಾಕ್ ಕಲರ್ ಇರುತ್ತೆ. ಅದು ಸಾಮಾನ್ಯವಾಗಿ ಮಿಸ್ ಆಗಿ ತಿಂದ್ರೆ ತುಂಬಾ ಕಹಿ ಇರುತ್ತೆ. ಅದೇ ಈ ಗಾಲ್ ಬ್ಲ್ಯಾಡರ್, ಅದ್ರೊಳಗಡೆ ಕಹಿ ಆಗುವಂಥದ್ದೇ ಬೈಲ್. ಈ ಲಿವರ್ ಸಮಸ್ಯೆಗಳು ಶುರುವಾದಾಗ ಸಾಮಾನ್ಯವಾಗಿ ಯಾವ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತಪ್ಪ ಅಂತಂದ್ರೆ ಮೈ ಕಡಿತಾ ಬರುತ್ತೆ, ಮೈ ವಿಪರೀತ ಕಡಿತಾ ಬರುತ್ತೆ. ಯಾವ ರೀತಿ ಅಂತ ಅಂದ್ರೆ ನೀವು ರಾತ್ರಿ ಮಲಗಿದ್ದಾಗ ಸಡನ್ ಕಡಿತ ಶುರುವಾದ್ರೆ ಎದ್ದು ಮೈ ಪರ್ಚ್ಕೊಳ್ಳೋ ಥರ ಆಗುತ್ತೆ. ಇದು ಅಲರ್ಜಿ ಆಗಿರ್ಬೋದು ಅಂತ ಕನ್ಫ್ಯೂಸ್ ಮಾಡ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಆಮೇಲೆ ಸುಸ್ತಾಗುತ್ತೆ, ಯಾಕೆಂದ್ರೆ ಡೈಜೆಷನ್ ಮಾಡಿ ಆಹಾರ ನಿಮಗೆ ಸರಿಯಾಗಿ ಸಿಗದೆ ಇರೋದ್ರಿಂದ. ಆಮೇಲೆ ಜ್ವರನೂ ಬರುತ್ತೆ. ಲಿವರ್ಗೆ ನೀವು ಜಾಂಡೀಸ್ ಆದಾಗ ಉತ್ತಮ ಆಹಾರ ತಗೊಂಡು, ಅಂದ್ರೆ ಯಾವ್ಯಾವ ಆಹಾರಗಳನ್ನ ನೀವು ಬಿಡಬೇಕು, ಆಲ್ಕೋಹಾಲ್ ಬಿಡಬೇಕು, ಮಾಂಸ ಬಿಡಬೇಕು, ಸ್ವೀಟ್ನ ಬಿಡಬೇಕು. ಯಾವ್ದನ್ನ ಜಾಸ್ತಿ ತಗೋಬೇಕು, ಕಲ್ಲಂಗಡಿ ರಸ ತಗೋಬೇಕು, ಕಬ್ಬಿನ ಹಾಲು ತಗೋಬೇಕು, ಕಾಫಿ ಕುಡಿಬೇಕು, ಆಲ್ಕೋಹಾಲ್ ಬದಲು ಕಾಫಿ, ಗೊತ್ತಾಯ್ತಲ್ವಾ? ಈ ರೀತಿ ಜಾಸ್ತಿ ಮಾಡಿದಾಗ, ನೀರಿನ ಅಂಶ ನೀವು ಒಳಗಡೆ ತಗೊಳ್ಳೋದು ಜಾಸ್ತಿ ಮಾಡಿದಾಗ ಇದು ಕಾಲಕ್ರಮೇಣ ಜಾಂಡೀಸ್ ನಿಧಾನವಾಗಿ ಕಡಿಮೆ ಆಗುತ್ತೆ. ಲಿವರ್ಗೆ ನಮ್ಮ ಶರೀರದಲ್ಲೇ ಹೈಯೆಸ್ಟ್ ರೀಜನರೇಷನ್ ಪವರ್ ಇರೋದು, ಅಂದ್ರೆ ಬೇಗ ಡೆವಲಪ್ ಆಗುತ್ತೆ. ಎಷ್ಟೇ ಕುಡಿತಾರ ವ್ಯಕ್ತಿ ಆರು ವಾರಗಳ ಕಾಲ ಬಿಟ್ರೆ ಅಲ್ಲಿವರೆಗೆ ಅವನ ಲಿವರ್ ಎಷ್ಟು ಡ್ಯಾಮೇಜ್ ಆಗಿರುತ್ತೋ ಅದು ನಾರ್ಮಲ್ ಲೆವೆಲ್ಗೆ ಬಂದ್ಬಿಡುತ್ತೆ. ಇದೇ ರೀತಿ ವಾಸಿಯಾಗಿ ಜಾಂಡೀಸ್ ಕಾಯಿಲೆ ಕಡಿಮೆ ಆಗುತ್ತೆ, ಲಿವರ್ ಪ್ರಾಬ್ಲಮ್ ಸರಿ ಆಗುತ್ತೆ. ಅದೇ ಟೈಮ್ಗೆ ಇಂಗ್ಲಿಷ್ ಮೆಡಿಸಿನ್ ಸರಿಯಾಗಲ್ಲ ಅಂತ ನಾಟಿ ವೈದ್ಯರ ಹತ್ರ ಯಾರು ಹೋಗಿರ್ತಾರೆ ಅದು ಆಟೋಮೆಟಿಕ್ ಆಗಿ ತನ್ನಷ್ಟಕ್ಕೆ ತಾನೇ ಸರಿಯಾಗೋದ್ರಿಂದ ಆ ನಾಟಿ ವೈದ್ಯನಿಗೆ ಓ ಗುಣಪಡಿಸ್ತೆ ಅನ್ನೋ ಹೆಸರು ಬಂದ್ಬಿಡುತ್ತೆ. ಇದು ಕಾಕತಾಳೀಯ ಅಷ್ಟೇ, ಅವರಿಂದ ಯಾವುದೇ ಟ್ರೀಟ್ಮೆಂಟ್ ಅಲ್ಲಿ ಆಗಿರಲ್ಲ. ಎರಡನೇ ಟೈಪ್ ಏನಪ್ಪಾ ಅಂತ ಅಂದ್ರೆ ಕೆಂಪು ರಕ್ತ ಕಣಗಳು, ರೆಡ್ ಬ್ಲಡ್ ಸೆಲ್ಸ್, ಅವು ಸಾಮಾನ್ಯವಾಗಿ ನೂರಿಪ್ಪತ್ತು ದಿನಗಳು ಬದುಕ್ತವೆ. ಆದ್ರೆ ನೂರಿಪ್ಪತ್ತು ದಿನಗಳು ಬದುಕ್ತಾನೆ ಜಾಸ್ತಿ ಸಾಯೋದಿಕ್ ಶುರುವಾದ್ರೆ, ಅಲ್ಪಾಯುಷಿಗಳಾದ್ರೆ ಅವಾಗ ಅವು ಯೂರಿನಲ್ಲಿ ಪಾಸ್ ಆಗೋದ್ರಿಂದ ಅವಾಗಲೂ ಯೆಲ್ಲೋ ಕಲರ್ ಕಾಣಿಸ್ಕೊಂಡು ಜಾಂಡಿಸ್ ಆಗ್ಬೋದು. ಇದನ್ನ ಈಮೋಲೈಟಿಕ್ ಜಾಂಡಿಸ್ ಅಂತ ಹೇಳ್ತಾರೆ. ಆಮೇಲೆ ಚಿಕ್ಕ ಮಕ್ಳಿಗೆ ಆಗುತ್ತೆ. ಚಿಕ್ಕ ಮಕ್ಳಿಗೆ ಆಗೋದು ಅರುವತ್ತು ಪರ್ಸೆಂಟ್ ಮಕ್ಳಿಗೆ ಆಗುತ್ತೆ. ಅದರಿಂದ ಯಾರು ಗಾಬರಿ ಆಗೋದು ಬೇಡ. ಹುಟ್ಟಿದ ಮೂರೇ ದಿನಕ್ಕೆ ಶುರುವಾಗಿ ತನ್ನಷ್ಟಕ್ಕೆ ತಾನೇ ಅದು ಒಂದು ಹದಿನೈದು ದಿನದಲ್ಲಿ ಸರಿಯಾಗುತ್ತೆ. ಇದಕ್ಕೆ ಫೋಟೋಥೆರಪಿ ಅಂತ ಕೊಡ್ತಾರೆ. ನೀವು ಹಾಸ್ಪಿಟ್ಲ್ಗಳಲ್ಲಿ ನೋಡಿರ್ಬೋದು, ಮಕ್ಳುಗಳನ್ನ ನಾವು ಫೋಟೋಥೆರಪಿ ಮೆಷಿನಲ್ಲಿ ಮಲಗಿಸಿ ಅವಕ್ಕೆ ಡೈಲಿ ಶಾಖ ಅಂತ ನೀವು ಹೇಳ್ತಿರ್ತೀರಲ್ಲ, ಆ ಶಾಖ ಕೊಡೋದು ಈ ಫೋಟೋಥೆರಪಿ. ಇದರಿಂದ ರೆಡ್ ಬ್ಲಡ್ ಸೆಲ್ಸ್ ಜಾಸ್ತಿಯಾಗಿ ಮಕ್ಕಳ ಜಾಂಡಿಸ್ ಕಡಿಮೆ ಆಗುತ್ತೆ. ಅರುವತ್ತು ಪರ್ಸೆಂಟ್ ಮಕ್ಳುಗಳಿಗೆ ಆಗುತ್ತೆ. ಅದರಿಂದ ಗಾಬರಿ ಆಗೋದು ಬೇಕಾಗಿಲ್ಲ. ಇದು ಆಲ್ಮೋಸ್ಟ್ ಕಾಮನ್ ಇದೆ. ಇನ್ನೊಂದು ಟೈಪ್ ಏನಪ್ಪ ಲಿವರ್ ಪ್ರಾಬ್ಲಮ್ ಅಂತಂದ್ರೆ ಅದು ವೈರಸ್ ಇಂದ ಆಗೋದು. ಈಗ ವೈರಸ್ಗೆ ವ್ಯಾಕ್ಸಿನ್ ಅಂತ ನೀವು ತಗೊಳ್ತಾ ಇರಲ್ಲ, ಹೆಪಟೈಟಿಸ್ ವ್ಯಾಕ್ಸಿನ್ ಅಂತ. ಈ ಹೆಪಟೈಟಿಸ್ ವ್ಯಾಕ್ಸಿನ್ ನೀವು ತಗೊಳ್ಳದೇ ಇದ್ರೆ ಲಿವರ್ ಈ ವೈರಸ್ ಇಂದ ಇನ್ಫೆಕ್ಷನ್ ಆಗಿ ನಿಮ್ಗೆ ಹೆಪಟೈಟಿಸ್ ಇನ್ಫೆಕ್ಷನ್ ಆಗುತ್ತೆ. ಆದ್ರಿಂದ ಪ್ರತಿಯೊಬ್ಬರು ತಪ್ಪದೇನೆ ಮೂರು ಡೋಸ್ ತಗೋಬೇಕಾಗುತ್ತೆ.
ಇಂಜೆಕ್ಷನ್ ತಗೊಳ್ಳೋದ್ರಿಂದ ಈ ಕಾಯಿಲೆಯಿಂದ ಸಂಪೂರ್ಣವಾಗಿ ಮುಕ್ತಿ ಹೊಂದಬಹುದು. ನೆಕ್ಸ್ಟ್ ಬರುವಂಥದ್ದು ಆಲ್ಕೋಹಾಲ್ ತುಂಬ ಅತಿಯಾಗಿ ಸೇವಿಸೋದ್ರಿಂದ. ಆಲ್ಕೋಹಾಲ್ ನೈಂಟಿ ಪರ್ಸೆಂಟ್ ಡೈಜೆಷನ್ ಆಗೋದು ಲಿವರ್ ಇಂದ. ಆದ್ರಿಂದ ಲಿವರ್ ಮೇಲೆ ಎಕ್ಸ್ಟ್ರಾ ಫೋರ್ಸ್ ಬಿದ್ದು ಲಿವರ್ ಶ್ರಿಂಕ್ ಆಗೋದಕ್ಕೆ ಶುರುವಾಗುತ್ತೆ. ವೈರಸ್ ಇಂದನೂ ಶ್ರಿಂಕ್ ಆಗ್ಬೋದು, ಇಲ್ಲ ತುಂಬಾ ಅಬ್ಸ್ಟ್ರಕ್ಷನ್ ಆಗಿ ಬ್ಲಾಕ್ ಆಗಿ ಶ್ರಿಂಕ್ ಆಗ್ಬೋದು. ಅದನ್ನ ನಾವು ಸಿರೋಸಿಸ್ ಆಫ್ ಲಿವರ್ ಅಂತ ಕರಿತೀವಿ. ತುಂಬಾ ಸಿರೋಸಿಸ್ ಆಫ್ ಲಿವರ್ ಜಾಸ್ತಿ ಆಯ್ತು ಅಂತಂದ್ರೆ ಅದಕ್ಕೆ ಟ್ರೀಟ್ಮೆಂಟ್ ಇಲ್ಲ, ಸಾವು ಒಂದೇ ಗತಿಯಾಗಿರುತ್ತೆ. ಅದಕ್ಕಿಂತ ಮುಂಚೆ ಲಿವರ್ ಸ್ವಲ್ಪ ಉಳ್ಕೊಂಡಿದೆ ಅನ್ಬೇಕಾದ್ರೆ ಕೆಲವು ಸಲ ಲಿವರ್ ಟ್ರಾನ್ಸ್ಪ್ಲಾಂಟ್ ಅಂತ ಮಾಡಿ ವ್ಯಕ್ತಿನ ಬಚಾವ್ ಮಾಡ್ಬೋದು. ಸಿರೋಸಿಸ್ ಆಫ್ ಲಿವರ್ ಬಂತಂದಾಗ ಆಲ್ಕೋಹಾಲ್ ತಗೊಳ್ತಾ ಇರೋ ವ್ಯಕ್ತಿ ಆಲ್ಕೋಹಾಲ್ನ ಸಂಪೂರ್ಣ ಕಡಿಮೆ ಮಾಡಬೇಕು. ಇದಕ್ಕೇನಾದ್ರು ಮೆಡಿಸನ್ಸ್ ಇದೆಯಾ ಅಂತ ಅಂದ್ರೆ ನೀವು ಆಯುರ್ವೇದದಲ್ಲಿ ಹೋಗ್ಬೇಕು ಅಂತ ಅಂದ್ರೆ ಅಲ್ಲಿ ಮಿಲ್ಕ್ ಆಫ್ ಥಿಸಲ್ ಅಂತಿದೆ. ಮಿಲ್ಕ್ ಆಫ್ ಥಿಸಲ್ ಅಂದ್ರೆ ಹಾಲಿಂದು ಅಂತ ತಿಳ್ಕೊಬೇಡಿ, ಇದು ಒಂದು ಗಿಡ, ಗಿಡದ ಬೀಜದ ಎಕ್ಸ್ಟ್ರಾಕ್ಟ್ನ ತೆಗೆದು ಈ ಜಾಂಡಿಸ್ ಕಾಯಿಲೆಗೆ ಬಳಸಲಾಗುತ್ತೆ. ನಾಟಿ ವೈದ್ಯರು ಕೆಲವು ಸಲ ಇದನ್ನ ಬಳಸ್ತಾರೆ ಅನ್ನೋ ನನಗೆ ಗೊತ್ತಿಲ್ಲ. ಆಮೇಲೆ ಸಿಲ್ಮ್ಯಾರಿನ್ ಅನ್ನೋ ಇನ್ನೊಂದು ಪ್ಲಾಂಟ್ ಎಕ್ಸ್ಟ್ರಾಕ್ಟ್ ಕೂಡ ಇರುತ್ತೆ. ಇದು ನಿಮಗೆ ಆಯುರ್ವೇದ ಹೇಳಬೇಕಂದ್ರೆ ಯಾವ ಸಿಗುತ್ತೆ ಅಂದ್ರೆ ಲಿವ್ ಫಿಫ್ಟಿ ಟೂ ಅನ್ನೋ ಒಂದು ಬ್ರ್ಯಾಂಡ್ ಅಲ್ಲಿ ಸಿಗುತ್ತೆ. ಅಲೋಪತಿಯಲ್ಲಿ ಲಿವರಿಲ್ ಅನ್ನೋ ಒಂದು ಬ್ರ್ಯಾಂಡ್ ಅಲ್ಲಿ ಈ ಮೆಡಿಸಿನ್ಸ್ ಸಿಗುತ್ತೆ. ಯಾರಿಗೆ ಲಿವರ್ ಪ್ರಾಬ್ಲಮ್ ಇದೆಯೋ, ಜಾಂಡಿಸ್ ಇದೆಯೋ, ಇದು ಒಂದು ನ್ಯೂಟ್ರಿಷನ್ ಸಪ್ಲೈಗಳಿವು. ಇವುಗಳಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಲಿವರ್ಗೆ ಅನುಕೂಲ ಆಗುವಂಥ ಪೋಷಕಾಂಶಗಳು ಇವುಗಳನ್ನ ತಗೊಂಡು ಲಿವರ್ ಸಮಸ್ಯೆನ ಕಡಿಮೆ ಮಾಡ್ಕೋಬೋದು. ಜಾಂಡಿಸು ಹೊರಟೋಗುತ್ತೆ. ಸಿರೋಸಿಸ್ ಆಫ್ the liver ಏನಾದ್ರು ಮೊದಲನೇ ಹಂತದಲ್ಲಿದ್ದರೆ ನಿಮಗೆ ಕಡಿಮೆ ಆಗ್ತಾ ಬರುತ್ತೆ. ಲಿವರ್ ಕಾಯಿಲೆಗಳಿಗಿರೋ ಟೆಸ್ಟ್ ಯಾವುದಪ್ಪ ಅಂತ ಅಂದರೆ ಲಿವರ್ ಫಂಕ್ಷನ್ ಟೆಸ್ಟ್ ಅಂತ ಹೇಳಿ. ಅಂದ್ರೆ ಇದ್ರ ಏನಾಗುತ್ತೆ, ಲಿವರ್ಲಿ ಎಂಜೈಮ್ಸ್ ಅಂತ ಇರುತ್ತೆ. ಈ ಎಂಜೈಮ್ಸ್ಗಳು ಜೀರ್ಣಕ್ರಿಯೆಗೆ ಸಹಾಯ ಮಾಡ್ತವೆ. ಈ ಎಂಜೈಮ್ಸ್ಗಳು ಲಿವರ್ ಪ್ರಾಬ್ಲಮ್ ಆದಾಗ ಜಾಸ್ತಿ ಆಗಿರುತ್ತೆ. ಈ ಜಾಸ್ತಿ ಆಗಿದ್ರೆ ಲಿವರ್ ಸಮಸ್ಯೆ ಇದೆ ಅಂತ ಲೆಕ್ಕ. ಈ ರೀತಿ ಲಿವರ್ ಫಂಕ್ಷನ್ ಟೆಸ್ಟ್ ಮಾಡಿ ಕಂಡುಹಿಡ್ಕೋಬಹುದು. ಈಗ ಕೆಂಪು ರಕ್ತ ಕಣಗಳು ಬೇಗ ಸಾಯ್ತವೆ ಅಂತ ಹೇಳದ್ನಲ್ವಾ, ಆಟೋಮೆಟಿಕ್ ಆಗಿ ಕೆಂಪು ರಕ್ತಗಳು ಕಡಿಮೆ ಆಗಿರುತ್ತೆ. ಅಂದ್ರೆ ಅನಿಮಿಯಾ ಟೈಪ್ ಆಗಿರುತ್ತೆ ನಿಮಗೆ. ಆದ್ರಿಂದ ಅನಿಮಿಯಾಕ್ಕೆ ನೀವು ಟ್ರೀಟ್ಮೆಂಟ್ ತಗೋಬೇಕಾಗುತ್ತೆ. ಆಮೇಲೆ ಇನ್ನೊಂದು ಟೆಸ್ಟ್ ಏನ್ ಮಾಡ್ಬೋದು ಅಂತ ಅಂದ್ರೆ, ಮೇಲಿಂದ ಲಿವರ್ ಇರೋ ಜಾಗದಲ್ಲಿ ಅಂದ್ರೆ ಬಲಭಾಗದಲ್ಲಿ ಲಿವರ್ನ ಕೈಯಿಂದ ತಡಕಿ ನೋಡಿದಾಗ ಅದು ನಿಮ್ ಕೈಗೆ ಸಿಗುತ್ತೆ. ಇದನ್ನ ಹೆಪಾಟೋಮೆಗಲಿ ಅಂತ ಕರೀತಾರೆ. ಅಂದ್ರೆ ಲಿವರ್ ದಪ್ಪ ಆಗಿರುತ್ತೆ ಮಾಮೂಲಿ ಸೈಜ್. ಯಾವುದೇ ಅಂಗಗಳಲ್ಲಿ ಪ್ರಾಬ್ಲಮ್ ಆದಾಗ ನಮ್ಮ ಶರೀರ ಅದನ್ನ ದೊಡ್ಡದು ಮಾಡ್ಬಿಡುತ್ತೆ. ಯಾಕೆಂತಂದ್ರೆ ಪ್ರೊಡಕ್ಷನ್ ಜಾಸ್ತಿ ಆಗ್ಲಿ. ಅದೇ ರೀತಿಯಲ್ಲಿ ಮೊದಲು ಲಿವರ್ ದೊಡ್ಡದಾಗಿ ಆಮೇಲೆ ಸಿರೋಸಿಸ್ ಆಫ್ ಲಿವರ್ ಅಂತ ತಲುಪಿದಾಗ ಶ್ರಿಂಕ್ ಆಗ್ತಾ ಬರುತ್ತೆ. ಫಸ್ಟ್ ದೊಡ್ಡದಾಗುತ್ತೆ, ಆಮೇಲೆ ಚಿಕ್ಕದಾಗ್ತಾ ಬರುತ್ತೆ. ಆದ್ರಿಂದ ಕೈಲಿ ಮುಟ್ ನೋಡಿದ್ರೆ ನಿಮಗೆ ಲಿವರ್ ದೊಡ್ಡದಾಗಿರೋದು ಗೊತ್ತಾಗುತ್ತೆ. ಅದು ಸಾಫ್ಟ್ ಆಗಿದ್ರೆ ಪರವಾಗಿಲ್ಲ, ಏನಾದರೂ ಸ್ಟೋನಿ ಹಾರ್ಡ್ ಅಂತಂದ್ರೆ ಗಟ್ಟಿಯಾಗಿದ್ರೆ ಅವಾಗ ನಾವು ಕ್ಯಾನ್ಸರ್ನ ಸಸ್ಪೆಕ್ಟ್ ಮಾಡಬೇಕಾಗತ್ತೆ. ಆಗ ನೀಡಲ್ ಬಯಾಪ್ಸಿ ಅಂತೇಳಿ ನೀಡಲ್ಲಿಂದ ಅಲ್ಲಿಯ ಸ್ವಲ್ಪ ದ್ರಾವಣನ ಅಥವಾ ಟಿಶ್ಯೂನ ತಗೊಂಡು ನಾವು ಮೈಕ್ರೋಸ್ಕೋಪಲ್ಲಿ ಟೆಸ್ಟ್ ಮಾಡಿದಾಗ ಕ್ಯಾನ್ಸರ್ ಸೆಲ್ಗಳು ಕಂಡು ಬಂದರೆ ಅವಾಗ ಮುಂದಿನ ಪರೀಕ್ಷೆ ಮಾಡಿ ಕ್ಯಾನ್ಸರ್ ಇದೆಯಾ ಅಂತ ಕನ್ಫರ್ಮ್ ಮಾಡಿಕೊಂಡು ನೆಕ್ಸ್ಟ್ ಟ್ರೀಟ್ಮೆಂಟ್ಗೆ ಹೋಗ್ಬೇಕು. ಇದು ಲಿವರ್ಗೆ ಸಂಬಂಧಪಟ್ಟ ಲ್ಯಾಬ್ನಲ್ಲಿ ಮಾಡುವಂಥ ಟೆಸ್ಟ್ಗಳು.